ಕರ್ನಾಟಕ ರಾಜ್ಯದ ಒಂದು ಸಂಜಾನ್ಸ್ ಆಮ್ಲನ್ಸ್ ಬ್ರಿಗೇಡ್ ಒಂದು ನಡೀ ಒಂದು ಸಂಸ್ಥೆ ಇದೆ ಆ ಸಂಸ್ಥೆಯಲ್ಲಿ ಚುನಾವಣೆ ನಡೀತಾ ಇದೆ ಆ ಚುನಾವಣೆನ ಕೋರ್ಟ್ ಮುಖಾಂತರ ಇವತ್ತು ಏನು ಕೋರ್ಟ್ ಆದೇಶ ಕೊಟ್ಟಿದೆ ಆ ಆದೇಶದ ಪ್ರಕಾರ ನಾವು ಇಲ್ಲಿ ಚುನಾವಣೆ ಮಾಡಕ್ಕೆ ಬಂದಿದ್ದೀವಿ ಆದರೆ ಇಲ್ಲಿ ಚುನಾವಣೆ ಅಧಿಕಾರಿ ಏಕಪಕ್ಷಿಯಾಗಿ ಆತ ಬಂದು ಏನು ವೋಟ್ರ್ ಲಿಸ್ಟ್ನ ವಿತೌಟ್ ಫೋಟೋ ವೋಟರ್ ಲಿಸ್ಟ್ನ ಮಾಡಿದೆ ಆತ ಚುನಾವಣೆ ಮಾಡ್ತಾ ಇದ್ದಾರೆ ಕೇಳಿದ್ರೆ ಆತ ನಾನು ಮಾಡೋದೇ ಹಿಂಗೆ ಹಿಂಗೆ ಮಾಡೋದು ಅಂತ ಹೇಳಿ ನಮಗೆ ಬೆದರಿಕೆ ಆಗ್ತದೆ ನಾನೊಬ್ಬ ಕ್ಯಾಂಡಿಡೇಟ್ ಆಗಿ ನಾನು ಕೇಳೋಕೆ ಅಧಿಕಾರ ಇಲ್ವಾ ಅವ್ರ ಹತ್ರ ನಾನು ಕೇಳಿದ್ದೀನಿ ಆ ಚುನಾವಣೆ ಅಧಿಕಾರಿನ ನೋಡಿದ್ರೆ ನನ್ನ ಮೇಲೆ ಹೊಡೆಯೋದಕ್ಕೆ ಬರ್ತಾ ಇದ್ದಾರೆ ಹೊಡೆಯೋದಕ್ಕೆಲ್ಲ ಬರ್ತಾ ಇದ್ದಾರೆ ಯಾವ ರೀತಿ ನ್ಯಾಯ ಇದು ಯಾವ ರೀತಿ ಪ್ರಜಾಪ್ರಭುತ್ವದಲ್ಲಿ ಏನಾದರೂ ಇಂಥ ಒಂದು ವ್ಯವಸ್ಥೆ ಇದೆಯಾ ಇವರು ಇಷ್ಟಕ್ಕೂ ಮಾಡೋದಕ್ಕೆ ನೋಡಿ ನೀವೇ ಹೋಗಿ ನೋಡಿ ಆ ಟೇಬಲ್ ಮೇಲೆ ಚುನಾವಣೆ ಓಟ್ ಲಿಸ್ಟ್ ಇದೆ ಚುನಾವಣೆ ಓಟ್ ಲಿಸ್ಟಲ್ಲಿ ಯಾರು ಒಂದು ಫೋಟೋನೂ ಇಲ್ಲ ಏನೂ ಇಲ್ಲ ಅಂಥ ಚುನಾವಣೆ ಪಟ್ಟಿನಿಟ್ಕೊಂಡು ಇವರು ಚುನಾವಣೆ ಮಾಡೋಕೆ ಬಂದಿದ್ದಾರೆ ಯಾವ ರೀತಿ ಇವ್ರು ಚುನಾವಣೆ ಮಾಡೋಕೆ ಬಂದಿದ್ದಾರೆ ನಾವು ಕೇಳಿದರೆ ನೀವು ಆಚೆ ಹೋಗಿ ಅಂತಾರೆ ಒಬ್ಬ ಕ್ಯಾಂಡಿಡೇಟ್ನ ಎಂಥ ಎಲೆಕ್ಷನ್ ಅಧಿಕಾರಿ ಈತ ಈತ ಎಂಥ ಎಲೆಕ್ಷನ್ ಅಧಿಕಾರಿ ಅಬ್ಜೆಕ್ಷನ್ ಕೊಡಿ ಅಬ್ಜೆಕ್ಷನ್ ಕೊಡಿ ಅಂತಾರೆ ಯಾವ ರೀತಿಯಲ್ಲಿ ನಾನು ಕೇಳ್ತೀನಿ ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ನಡಿಬೇಕಾದ್ರೆ ಫೋಟೋ ಹೆಸರು ಮತ್ತು ವಿಳಾಸ ಇರುತ್ತೆ ಇವ್ರು ಬರೀ ನೋಡಿ ಈ ಓಟ್ಲಿಸ್ಟಲ್ಲಿ ಇದೇ ಓಟ್ ಲಿಸ್ಟು ಇದರಲ್ಲಿ ಬರೀ ಹೆಸರು ಬಿಳಾಸ ಇದೆ ಈ ಶಿವಕುಮಾರ್ ಅನ್ನೋನ್ ಯಾರೋ ಹತ್ತು ಜನ ಇರ್ತಾರೆ ಅವನ್ ಯಾವ್ದೋ ಶಿವಕುಮಾರ್ ಅಂತ ಬಂದು ತೋರಿಸ್ಬಿಟ್ರೆ ಓಟ್ ಹಾಕಕ್ಕೆ ಆಗತ್ತಾ ನಮಗ್ ಗೊತ್ತಾಗತ್ತ ನಮ್ಗೆ ನೋಡಿ ನೀವೇ ನೋಡಿ ಇದನ್ನ ಇಟ್ಕೊಂಡು ಇವರು ಚುನಾವಣೆ ಮಾಡಕ್ ಬಂದಿದ್ದಾರೆ ಇವರು ಯಾ ಕ್ಯಾಂಡಿಡೇಟ್ ಅಷ್ಟೇ ಒಂದು ಲೆಟರ್ ಕೊಟ್ಟಿದ್ದಾರೆ ಒಂದು ನಮ್ಗೆ ಮೀಟಿಂಗ್ ಸಾರನೂ ಕರೆದಿಲ್ಲ ಒಂದು ಮೀಟಿಂಗ್ ಕರೀದೆ ಇವರು ಮನೆಗೆ ಲೆಟರ್ ಕಳಿಸಿದ್ರು ಈ ತರ ಚುನಾವಣೆ ನಿಮಗೆ ಕೋರ್ಟಿಂದ ಆದೇಶ ಆಗಿದೆ ನಿಮ್ಗೆ ಬನ್ನಿ ಅಂತೇಳಿ ನಮ್ಗೆ ವಿಚಾರಗಳೇ ಗೊತ್ತಿಲ್ಲ ಲಾಸ್ಟ್ ಡೇಟ್ ಲಾಸ್ಟ್ ಡೇಟ್ ಅಂತೇಳಿ ಬಂದು ನಾಮಿನೇಷನ್ ಮಾಡಿದ್ರಿ ಒಂದೇ ಚುನಾವಣೆ ಪ್ರಕ್ರಿಯೆ ಇಪ್ಪತ್ತೊಂದು ದಿನ ಯಾವುದೇ ಚುನಾವಣೆ ಆಗಿರ್ಲಿ ಇಪ್ಪತ್ತೊಂದು ದಿನ ಪ್ರಕ್ರಿಯೆ ಆದ್ರೆ ಇವರು ಒಂದು ವಾರದಲ್ಲಿ ಚುನಾವಣೆನ ರೆಡಿ ಮಾಡಿದ್ದಾರೆ ಯಾವ ರೀತಿ ಮಾಡಿದ್ದಾರೆ ಇವರು ಒಂದು ವಾರದಲ್ಲಿ ಯಾವ್ದಿದು ಆದೇಶ ಯಾವ್ದಿದು ಕಾನೂನು ಮಾಡ್ಕೊಂಡು ಯಾವ ರೀತಿ ನಮಗೆ ನ್ಯಾಯ ಬೇಕು ನ್ಯಾಯ ಇಲ್ಲಾಂದ್ರೆ ನಾವ್ ಯಾರು ಇಲ್ಲಿ ಬರಲ್ಲ ಇಲ್ಲಿ ಧರಣಿ ಕುತ್ಕೊಳ್ತೀವಿ ಇವಾಗ ನಮ್ಗೆ ಅವರು ಇಲ್ಲ ನಾನು ಚುನಾವಣೆ ಹಿಂಗೆ ಮಾಡೋದು ಅಂತೇಳಿ ಏಕಾಏಕಿ ಅವರು ಹಂಗ ಹೇಳ್ತಾ ಇದಾರೆ ನಮ್ಮನ್ನ ಒಡೆಯೋದಕ್ಕೆ ಬರ್ತಾ ಇದಾರೆ ಕೈವಾಡ ಸುಮಾರು ಜನಗಳಿದೆ ಅಯ್ಯೋ ನಮ್ಗೆ ಯಾಕೆ ಹೆಸರುಗಳು ನಮ್ಗೆ ಬೇಕು ಅವ್ರ ಚುನಾವಣೆ ಅಧಿಕಾರಿ ಕೇಳಿ ಯಾರ್ಯಾರ್ದಲ್ಲಿ ಕೈವಾಡ ಇದೆ ಅಂತೇಳಿ ಯಾರು ಕೈಗೊಂಬೆ ಕುಣಿತಾ ಇದಾರೆ ಅಂತ ಚುನಾವಣೆ ಅಧಿಕಾರಿನ ಕೇಳಿ ನಮ್ಗೆ ಏನ್ ಗೊತ್ತು ಚುನಾವಣೆ ಅಧಿಕಾರಿ ಅಲ್ಲಿದ್ದಾರೆ ನೋಡಿ ಅವ್ರು ಪ್ರಶ್ನೆ ಮಾಡಿ ಕೇಳಿ ನಾವು ನ್ಯಾಯಯುತವಾಗಿ ಕೇಳ್ತಾ ಇದೀನಿ ನನ್ನ ಓಟ್ ಲಿಸ್ಟ್ ಅಲ್ಲಿ ಫೋಟೋ ಇಲ್ಲದೆ ಇವತ್ತು ಮಾಡ್ತಾ ಇದ್ದಾರೆ ಯಾರೋ ವ್ಯಕ್ತಿ ಇನ್ನೊಬ್ಬ ರಮೇಶೋ ಸುರೇಶ್ ಯಾರೋ ಬಂದು ಅವರು ಸಾವಿರ ಜನ ಲಕ್ಷ ಜನ ರಮೇಶ್ ಇರ್ತಾರೆ ಆ ರಮೇಶ್ ಯಾರೋ ಬಂದು ನಾನೇ ರಮೇಶ್ ಅಂದ್ರೆ ಹೆಂಗ್ ಓಟ್ ಕೊಡಕ್ ನಾವು ಅದೇ ನಮ್ಮ ಸಂಸ್ಥೆದಲ್ಲಿ ಫೋಟೋ ಕಾಪಿ ವಿತ್ ಎಲ್ಲ ರೆಕಾರ್ಡ್ಸ್ ಇದೆ ಅದನ್ನ ತಗೊಂಡ್ ಬನ್ನಿ ಅಂತ ಕೇಳಿದ್ರೆ ಇವ್ರು ತಗೊಂಡ್ ಬರ್ತಾ ಇಲ್ಲ ನಮ್ಗೆ ಅಲ್ಲಿ ಕೊಡಿ ಅಂದ್ರೆ ರಿಟರ್ನಿಂಗ್ ಅಲ್ಲಿ ಕೊಡ್ತಾ ಇಲ್ಲ ಯಾಕೆ ಈ ತರ ಮಾಡ್ತಾ ಇದಾರೆ ಇವರು ನ್ಯಾಯ ಬೇಕು جايو بيکو بيکے بيکو جايو بيکو بيکے بيکو جايو بيکو ڌڪارا ادڪارا ڌڪارا ادڪارا जाक, दो morally प्वान हो हिल सर chamado जैसिसस कालई, थिखाइड लेटाछव्योण कालगे अ को नागिए है तरीओरएड़़ किर मता Clemson हिहो